ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ನೀರಿನ ಸಾಂದ್ರತೆ. ನೀರಿನ ಸಾಂದ್ರತೆ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು: ಎರಡು ಬೀಕರ್ಗಳು, ಒಂದು ಸ್ಪ್ಯಾಚುಲಾ, ಮೊಟ್ಟೆ ಮತ್ತು ಉಪ್ಪು. ಒಂದು ಬೀಕರ್ನಲ್ಲಿ ಮಾ ಎರಡು ಬೀಕರ್ನಲ್ಲಿ ಮಾಮೂಲಿ ನೀರನ್ನು ತೆಗೆದುಕೊಳ್ಳೋಣ ಮತ್ತು ಒಂದು ಬೀಕರ್ಗೆ ಉಪ್ಪನ್ನು ಹಾಕೋಣ. ಚೆನ್ನಾಗಿ ಕಲಕೋಣ ಮತ್ತು ಮಾಮೂಲಿ ನೀರಿಗೆ ಉಪ್ಪು ಮೊಟ್ಟೆಯನ್ನು ಹಾಕೋಣ. ಅದು ಮುಳುಗುತ್ತಿದೆ. ಇಲ್ಲಿ ಮೊಟ್ಟೆ ಮುಳುಗಿತು, ಏಕೆಂದರೆ ಇದರಲ್ಲಿ ಮೊಟ್ಟೆಯ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಹೆಚ್ಚ ಹೆಚ್ಚಾಗಿರುತ್ತದೆ. ಇದರಿಂದ ಮೊಟ್ಟೆಯು ಮುಳುಗುತ್ತದೆ. ಈಗ ನಾವು ಈಗ ನಾವು ಮೊಟ್ಟೆಯನ್ನೇ ಉಪ್ಪಿನ ನೀರಿಗೆ ಹಾಕೋಣ. ಅದು ತೇಲುತ್ತಿದೆ, ಏಕೆಂದರೆ ನೀರಿನ ಸಾಂದ್ರತೆಗಿಂತ ಮೊಟ್ಟೆಯ ಸಾಂದ್ರತೆ ಕಡಿಮೆಯಾಗಿದೆ. ಚಟುವಟಿಕೆಯಲ್ಲಿ ನಾವು ತಿಳಿಯುವುದೇನೆಂದರೆ, ಮಾಮೂಲು ನೀರಿಗೆ ಮೊಟ್ಟೆಯನ್ನು ಹಾಕಿದಾಗ ಅದು ತೇ ಮುಳುಗುತ್ತದೆ, ಏಕೆಂದರೆ ಅದರಲ್ಲಿ ಹೆಚ್ಚಾಗಿರುತ್ತದೆ. ಉಪ್ಪಿನ ಉಪ್ಪಿನ ನೀರಿಗೆ ಮೊಟ್ಟೆಯನ್ನು ಹಾಕಿದರೆ ಅದು ತೇಲುತ್ತದೆ, ಏಕೆಂದರೆ ಮೊಟ್ಟೆಯ ಸಾಂದ್ರತೆಯು ಕಡಿಮೆಯಾಗಿರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.